ದೆಹಲಿಯ ಪ್ರೌಢಶಾಲೆಯಲ್ಲಿ ನೀವು ವಿದ್ಯಾರ್ಥಿ ಎಂದು ಭಾವಿಸಿ ನಿಮ್ಮ ಶಾಲೆಯಲ್ಲಿ ನಡೆಯುವ ವಸ್ತು ಪ್ರದರ್ಶನವನ್ನು ನೋಡಲು ನಿಮ್ಮ ತಂದೆಯನ್ನು ಆಹ್ವಾನಿಸಿ ಪತ್ರ ಬರೆಯಿರಿ. ಕ್ಷೇಮ ಶ್ರೀ ಹೆಸರು ಕವನ, ಸ್ಥಳ ದೆಹಲಿ, ದಿನಾಂಕ 9/7/2024. ತೀರ್ಥರೂಪ ತಂದೆಯವರಿಗೆ ನಿಮ್ಮ ಪ್ರೀತಿಯ ಮಗಳಾದ ಕವನ ಮಾಡುವ ನಮಸ್ಕಾರಗಳು. ಇಲ್ಲಿ ನಾನು ಆರೋಗ್ಯವಾಗಿದ್ದೇನೆ. ಅಲ್ಲಿ ನಿಮ್ಮ ಕ್ಷೇಮ ಸಮಾಚಾರದ ಬಗ್ಗೆ ಪತ್ರ ಬರೆಯಿರಿ. ನಮ್ಮ ಶಾಲೆಯಲ್ಲಿ ಈ ತಿಂಗಳ ಮೂರನೇ ಭಾನುವಾರ ವಸ್ತು ಪ್ರದರ್ಶನ ಏರ್ಪಡಿಸುತ್ತಿದ್ದೇವೆ. ವಿಜ್ಞಾನ ವಿಭಾಗದಲ್ಲಿ ನಾನೇ ತಯಾರಿಸಿದ ಒಂದು ವಸ್ತುವನ್ನು ಪ್ರದರ್ಶನಕ್ಕೆ ಇಡುತ್ತಿದ್ದೇನೆ. ನನ್ನ ಅನೇಕ ಮಿತ್ರರು ಹೊಸ ಹೊಸ ಆಕರ್ಷಕ ವಸ್ತುಗಳನ್ನು ತಯಾರಿಸಿದ್ದಾರೆ. ನಮ್ಮ ಗುರುಗಳ ನೆರವಿನಿಂದ ತಯಾರಿ ಬಲು ಜೋರಾಗಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಈ ಪ್ರದರ್ಶನ ನಮ್ಮ ಕಲಿಕೆಗೆ ಪೂರಕವಾಗಿದೆ. ಇಂತಹ ಅಪರೂಪದ ವಸ್ತು ಪ್ರದರ್ಶನವನ್ನು ನೀವು ನೋಡಿ ನಮ್ಮನ್ನು ಪ್ರೋತ್ಸಾಹಿಸಬೇಕೆಂದು ಆಶಿಸುತ್ತೇನೆ. ಮನೆಯಲ್ಲಿ ಮಾತಶ್ರೀಯವರಿಗೆ ನನ್ನ ನಮಸ್ಕಾರಗಳು. ತಂಗಿಗೆ ನನ್ನ ಆಶೀರ್ವಾದಗಳನ್ನು ದಯವಿಟ್ಟು ತಿಳಿಸಿ. ಇಂತಿ ನಿಮ್ಮ ಪ್ರೀತಿಯ ಕವನ. ಇವರಿಗೆ ರವಿಕುಮಾರ್, ಬನಶಂಕರಿ ನಿಲಯ, 5th cross, Navanagar, Hubballi.